जलवा तेरा जलवा, तौबा मेरी तौबा, मेरी निगाहें करती है, मेरी निगाहें करती है तेरे कदमों पे सजदा। जलवा तेरा जलवा जलवा।
ಈಗ ನಮ್ಮ ಮಾತು ಕೇಳಿ ಈ ನಾಟಕ 5ನೇ ತರಗತಿ ಮನೋಜ್ ತಂಡದಿಂದ. ನೋಡಿ, ನಾವು ಮನುಷ್ಯರು ಏನೇನು ತೊಂದರೆಗಳು ಮಾಡ್ತಾ ಇದ್ರಿ, ನಾವಷ್ಟು ನಾವೇ ತೊಂದರೆ ಮಾಡ್ಕೊತಾ ಇದ್ರಿ. ನಮ್ಮ ಯಾವ ಪ್ರತಿಯೊಂದು ಜೀವಿ ನಮ್ಗೆ ಅವಶ್ಯಕತೆ ಇದೆ, ಪ್ರತಿಯೊಂದು ವಸ್ತು ನಮ್ಗೆ ಅವಶ್ಯಕತೆ ಇದೆ. ಆದರೆ ನಾವೇನು ಮಾಡ್ತಾ ಇದ್ರಿ, ನಮ್ಮ ಸ್ವಾರ್ಥಕ್ಕಾಗಿ ನಾವು ಏನೇನು ಬೇಕೋ ಮಾಡ್ತಾ ಇದ್ರಿ. ಅದನ್ನೆಲ್ಲ ಬಿಡಬೇಕು. ಅದು ನಾವೆಲ್ಲರನ್ನೂ ಪ್ರೀತಿಸಬೇಕು. ಎಲ್ಲರೂ ನಮಗಾಗಿರುವಂಥದ್ದು ಎಲ್ಲ ಪ್ರಾಣಿ ಪಕ್ಷಿಗಳು, ಕೀಟಗಳು, ವಸ್ತುಗಳು ಪ್ರತಿಯೊಂದು ನಮ್ಗೆ ಇದೆ. ಅದನ್ನು ನಾವು ಯಾವುದೇ ರೀತಿ ಕಲ್ಮಶ ಪಡಿಸಬಾರ್ದು, ಆ ತೊಂದರೆ ಕೊಡಬಾರ್ದು ಅನ್ನೋದೇ ಈ ನಾಟಕದ ಸಂದೇಶ.
ನನ್ನ ಪಾತ್ರ ಆನೆ. ನನ್ನ ಹೆಸರು ಗೀತಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಕೋತಿ.
ದೀಕ್ಷಾ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಆಮೆ.
ಬಾ ಏ ಅಮ್ಮ, ಬಾ.
ನನ್ನ ಹೆಸರು ಪ್ರಕೃತಿ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಎತ್ತು.
ನನ್ನ ಹೆಸರು ದರ್ಶನ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಬೆಕ್ಕು. ನನ್ನ ಹೆಸರು ಕಿರಣ್. ನಾನು 3ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಎರವಲು.
ನನ್ನ ಹೆಸರು ಪುರುಷೋತ್ತಮ್. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಜಿಂಕೆ. ನನ್ನ ಹೆಸರು ಮನೋಜ್. ನಾನು 2ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಹಾವು. ನನ್ನ ಹೆಸರು ಹಾರಿಕಾ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ನಾಯಿ. ನನ್ನ ಹೆಸರು ದರ್ಶನ್. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪಾತ್ರ ಕರಡಿ.
ಸಮಿತಿ ರಚನೆ. ಪ್ರವೇಶ. ಎಲ್ಲ ಜೀವಿಗಳಿಗೂ ಬದುಕಲು ಸಮಾನ ಹಕ್ಕಿದೆ. ಆದರೆ ಮನುಷ್ಯ ತನ್ನ ಸ್ವಾರ್ಥ ನಿಮಿತ್ತನಾಗಿ ಅದಕ್ಕೆ ಅವಕಾಶ ನೀಡುತ್ತಿಲ್ಲ. ಕೆಲವೊಮ್ಮೆ ಆತ ತನ್ನ ಶಾಂತಿ ನೆಮ್ಮದಿಗಳಿಗೆ ತಾನೇ ಅಡ್ಡಿಯಾಗುತ್ತಾನೆ. ಆದರೆ ಮನುಷ್ಯ ಮಾಡುತ್ತಿರುವ ಸಾಧುವಲ್ಲದ ಕಾರ್ಯಗಳನ್ನು ಪ್ರಾಣಿಗಳ ಮೂಲಕ ಹೇಳಿಸಿ ಆ ಮೂಲಕ ಆತನನ್ನು ಯೋಚನೆಗೆ ಹಚ್ಚುವುದು ಇಲ್ಲಿನ ಆಶಯವಾಗಿದೆ.
ಒಂದಾನೊಂದು ಕಾಡು. ಅಲ್ಲಿ ಬಗೆ ಬಗೆಯ ಪ್ರಾಣಿಗಳ ವಾಸವಾಗಿದ್ದವು. ಆನೆಯು ಆ ಕಾಡಿನ ಅಧಿಪತಿಯಾಗಿತ್ತು. ಅದು ಆಗಾಗ ಸಭೆ ಕರೆದು ಅವುಗಳ ಕ್ಷೇಮ ಸಮಾಚಾರವನ್ನು ವಿಚಾರಿಸುತ್ತಿತ್ತು. ಊರಿನಲ್ಲಿರುವ ಪ್ರಾಣಿಗಳಿಂದಲೂ ಸ್ನೇಹವನ್ನು ಬೆಳೆಸಿತು. ಅವುಗಳಿಗೂ ಸಭೆಯಲ್ಲಿ ಪಾಲ್ಗೊಳ್ಳಲು ಅವಕಾಶ ನೀಡುತ್ತಿತ್ತು. ಉತ್ತಮ ನಾಯಕತ್ವ ಗುಣ ಹೊಂದಿರುವ ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಮೆಚ್ಚುಗೆಯನ್ನು ಗಳಿಸಿತು. ಹೀಗೆ ಒಂದು ದಿನ ಸಭೆ ಕರೆದಿತ್ತು. ನಿಮಗೇನು ತೊಂದರೆ ಇಲ್ಲವೇ? ಏನು ಒಬ್ಬೊಬ್ಬರಾಗಿ ಹೇಳಿ ನೋಡೋಣ.
ನಾನು ಬೆಕ್ಕು. ಈ ಮನುಷ್ಯರು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ. ಮನುಷ್ಯರು ನಮ್ಮನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ.
ಮನುಷ್ಯರು ನೀರಿನೊಳಗೆ ಕಸ ಕಡ್ಡಿ ಹಾಕಿ ಕಲ್ಮಶಗೊಳಿಸುತ್ತಿದ್ದಾರೆ. ಈ ಮನುಷ್ಯರು ಹುಲ್ಲನ್ನು ನಾಶ ಮಾಡುತ್ತಿದ್ದಾರೆ. ಈ ಮನುಷ್ಯರು ಮಣ್ಣಿನ ಮೇಲೆ ವಿಷದ ಗೊಬ್ಬರ ಹಾಕುತ್ತಿದ್ದಾರೆ. ಮನುಷ್ಯರು ನನಗೆ ಈ ಮನುಷ್ಯರು ಮರದಲ್ಲಿರುವ ಹಣ್ಣುಗಳನ್ನು ಕಿತ್ತು ನಾಶ ಮಾಡುತ್ತಿದ್ದಾರೆ. ಈ ಮನುಷ್ಯರು ಸರಿಯಾಗಿ ಊಟ ಹಾಕುತ್ತಿಲ್ಲ. ಈ ಮನುಷ್ಯರು ನನಗೆ ಸರಿಯಾಗಿ ಹುಲ್ಲು ಹಾಕುವುದಿಲ್ಲ. ಈ ಮನುಷ್ಯರು ಹಣ್ಣುಗಳನ್ನೇ ನೀಡುತ್ತಿಲ್ಲ. ನಿಮ್ಮ ಸಮಸ್ಯೆಗಳು ಬಹಳ ದೊಡ್ಡದಾಗಿವೆ. ಆದರೆ ನಿಮ್ಮ ಸಮಸ್ಯೆಗಳನ್ನು ನಾಳೆ ಫಲಕದಲ್ಲಿ ಬರೆದುಕೊಂಡು ಬನ್ನಿರಿ.
ಆಯ್ತು ಗಜರಾಜರೇ.
ನಾಳೆ ಸಭೆ ಸೇರೋಣ.
ಆಯ್ತು ಗಜರಾಜರೇ.
ಗಜರಾಜನಿಗೆ ಬಹು ಗಜರಾಜನಿಗೆ ಬಹು ಗಜರಾಜನಿಗೆ
ಹಂಗೆ ಬಾ, ಹಂಗೆ ಬಾ, ಈ ಕಡೆ ಈ ಕಡೆ. ಹಿಂಗೆ ಹಿಂಗೆ ಬರ್ರಿ, ಹಂಗೆ ಹಂಗೆ.
ಗಜರಾಜನಿಗೆ ಬಹು. ಸಮಸ್ಯೆಗಳನ್ನು ಫಲಕದಲ್ಲಿ ಬರೆದುಕೊಂಡು ಬಂದಿದ್ದೀರಾ?
ಬರೆದುಕೊಂಡು ಬಂದಿದ್ದೀರಿ ಗಜರಾಜರೇ.
ಹಾಗಾದರೆ ನಿಮ್ಮ ಸಮಸ್ಯೆಗಳನ್ನು ಒಬ್ಬೊಬ್ಬರಾಗಿ ಹೇಳಿರಿ.
ಇಲ್ಲಿ ಬಾ, ಇಲ್ಲಿ ಬಾ.
ಮನುಷ್ಯರೇ, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಕಡಿಮೆ ಆಹಾರ ನೀಡುತ್ತೀರಿ. ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ? ನಮ್ಮ ಸೇವೆಯನ್ನು ಮರೆಯದಿರಿ, ದಯ ಇರಲಿ ಸಕಲ ಪ್ರಾಣಿಗಳಲ್ಲಿ. ನಮ್ಮ ಸೇವೆಯನ್ನು ಮರೆಯದಿರಿ, ದಯ ಇರಲಿ ಸಕಲ ಪ್ರಾಣಿಗಳಲ್ಲಿ. ಮನುಷ್ಯನ ಮೇಲೆ ಚೆನ್ನಾಗಿ ದೂರು ಬರೆದಿದ್ದೀಯಾ, ಕುಳಿತುಕೋ.
ನಾನು ಜಿಂಕೆ. ಮನುಷ್ಯರೇ, ನಮ್ಮ ಬದುಕಿನ ಆಧಾರ ತಾಣ ಕಾಡು. ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಕಾಡು ನಿಮಗೂ ಬೇಕು, ನಮಗೂ ಬೇಕು. ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ. ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ.
ಮನುಷ್ಯನ ಮೇಲೆ ಚೆನ್ನಾಗಿ ದೂರು ಬರ್ತಿದ್ದೀಯ, ಕುಳಿತುಕೋ.
ನಾನು ಆಮೆ. ಮನುಷ್ಯರೇ, ನೀರು ಅಮೂಲ್ಯ ಸಂಪತ್ತು, ಅದನ್ನು ಹಾಳು ಮಾಡುತ್ತಿದ್ದೀರಿ. ಕಸ ಕಡ್ಡಿ ಹಾಕಿ ಕಲ್ಮಶಗೊಳಿಸುತ್ತಿದ್ದೀರಿ. ನಮಗೆ ನೀರಿನಲ್ಲಿರಲು ಕಷ್ಟವಾಗುತ್ತಿದೆ. ನೀರು ನಮ್ಮೆಲ್ಲರ ಜೀವ. ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ. ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ.
ಮನುಷ್ಯನ ಮೇಲೆ ಚೆನ್ನಾಗಿ ದೂರು ಬರ್ತಿದ್ದೀಯ, ಕುಳಿತುಕೋ.
ನಾನು ಕರಡಿ. ಮನುಷ್ಯರೇ, ಎಲ್ಲವನ್ನೂ ನೀವೇ ತಿನ್ನುತ್ತೀರಿ, ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ. ನಮ್ಮ ಹೊಟ್ಟೆ ಹಸಿವಿನ ಬಗ್ಗೆ ನೀವು ಗಮನಿಸುವುದಿಲ್ಲ, ನಮಗೆ ಉಳಿಸುವುದಿಲ್ಲ. ನೀವು ತಿನ್ನಿ, ನಮಗೂ ತಿನ್ನಲು ಬಿಡಿ. ನೀವು ತಿನ್ನಿ, ನಮಗೂ ತಿನ್ನಲು ಬಿಡಿ.
ಮನುಷ್ಯನ ಮೇಲೆ ಚೆನ್ನಾಗಿ ದೂರು ಬರ್ತಿದ್ದೀಯ, ಕುಳಿತುಕೋ.
ನಾನು ನಾಯಿ. ನಾವು ಈ ಮನುಷ್ಯರೇ, ನಾವು ನಡೆದಾಡಬೇಕು, ಓಡಾಡಬೇಕು. ನಮಗೂ ದಾರಿ ಬಿಡಿ. ಹಾದಿ ಬೀದಿಗಳಲ್ಲಿ ನೀವು ಮತ್ತು ನಿಮ್ಮ ವಾಹನಗಳೇ ತುಂಬಿವೆ. ಮೈ ಮೇಲೆ ಎಚ್ಚರವಿಲ್ಲದಂತೆ ಸಾಗುತ್ತೀರಿ, ಇತರರಿಗೂ ತೊಂದರೆ ಕೊಡುತ್ತೀರಿ. ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ. ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ.
ಮನುಷ್ಯನ ಮೇಲೆ ಚೆನ್ನಾಗಿ ದೂರು ಬರ್ತಿದ್ದೀಯ, ಕುಳಿತುಕೋ.
ನಾನು ಕೋತಿ. ಮನುಷ್ಯರೇ, ನಮಗೂ ಶಾಂತಿ ನೆಮ್ಮದಿ ಬೇಕು. ನೋವಿನಲ್ಲೂ ನಲಿವಿನಲ್ಲೂ ಪಟಾಕಿ ಸಿಡಿಸುತ್ತೀರಿ. ನಮ್ಮನ್ನು ಓಡಿಸಲು ಮದ್ದು ಗುಂಡುಗಳನ್ನು ಹಾರಿಸುತ್ತೀರಿ. ನಮ್ಮ ಹೃದಯವೇ ಸಿಡಿದು ಹೋದಂತಾಗುತ್ತದೆ. ಮದ್ದುಗುಂಡು ಸಿಡಿಸಬೇಡಿ, ಶಾಂತಿಯನ್ನು ಕೆಡಿಸಬೇಡಿ. ಮದ್ದುಗುಂಡು ಸಿಡಿಸಬೇಡಿ, ಶಾಂತಿಯನ್ನು ಕೆಡಿಸಬೇಡಿ.
ಮನುಷ್ಯನ ಮೇಲೆ ಚೆನ್ನಾಗಿ ದೂರು ಬರ್ತಿದ್ದೀಯ, ಕುಳಿತುಕೋ.
ನಾನು ಬೆಕ್ಕು. ಮನುಷ್ಯರೇ, ನಿಮ್ಮನ್ನು ಮೆಚ್ಚಿಸಲು ನಮಗೂ ಮನಸ್ಸಿದೆ. ನೀವು ಟಿವಿ ನೋಡುತ್ತೀರಿ, ಇಲ್ಲವೇ ಮೊಬೈಲನ್ನು ಮುದ್ದಿಸುತ್ತೀರಿ. ಆದರೆ ನಿಮ್ಮ ಪಕ್ಕದಲ್ಲೇ ಇರುವ ನಮ್ಮನ್ನು ಕಣ್ಣೆತ್ತಿ ನೋಡುವುದಿಲ್ಲ. ಈ ಉಪೇಕ್ಷೆ ಬೇಡ. ನಾವು ನಿಮ್ಮೊಂದಿಗಿದ್ದೇವೆ, ನಮ್ಮನ್ನೂ ಮುದ್ದಿಸಿರಿ. ನಾವು ನಿಮ್ಮೊಂದಿಗಿದ್ದೇವೆ, ನಮ್ಮನ್ನೂ ಮುದ್ದಿಸಿರಿ.
ಮನುಷ್ಯನ ಮೇಲೆ ಚೆನ್ನಾಗಿ ದೂರು ಬರ್ತಿದ್ದೀಯ, ಕುಳಿತುಕೋ.
ನಾನು ಎರೆಹುಳು. ಮನುಷ್ಯರೇ, ನಾವು ರೈತನಿಗೂ ನಿಮಗೂ ಮಿತ್ರರು. ಬೇಗ ಬೆಳೆ ತೆಗೆಯಲು ವಿಷ ಗೊಬ್ಬರ ಹಾಕುತ್ತೀರಿ, ತರತರದ ಔಷಧ ಚಿಮುಕಿಸುತ್ತೀರಿ. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವ ನಮ್ಮನ್ನು ಮತ್ತು ಅನ್ನ ನೀಡುವ ಮಣ್ಣನ್ನು ಏಕೆ ಸಾಯಿಸುತ್ತೀರಿ? ರಕ್ಷಕರಾಗಿರಿ, ರಾಕ್ಷಸರಾಗದಿರಿ. ರಕ್ಷಕರಾಗಿರಿ, ರಾಕ್ಷಸರಾಗದಿರಿ.
ಮನುಷ್ಯನ ಮೇಲೆ ಚೆನ್ನಾಗಿ ದೂರು ಬರ್ತಿದ್ದೀಯ, ಕುಳಿತುಕೋ.
ಎಲ್ಲರಿಗೂ ಶಾಬಾಷ್. ಸ್ವಲ್ಪ ಖಾರವಾಯಿತು ಅಲ್ಲವೇ? ಎಲ್ಲ ಮನುಷ್ಯರು ಕೆಟ್ಟವರಲ್ಲ, ಎಲ್ಲರೂ ಕುರ್ತಿಯಾಗಿ ಈ ಆಕ್ರೋಶ ಸಲ್ಲದು. ಇರಲಿ, ಈ ಫಲಕಗಳನ್ನು ಇನ್ನೊಮ್ಮೆ ಪರಿಶೀಲಿಸೋಣ. ಈ ಫಲಕಗಳನ್ನು ಕಾಡಿನ ಅಂಚಿನ ರಸ್ತೆಯ ಬದಿಯಲ್ಲಿ ಪ್ರದರ್ಶಿಸೋಣ. ಬನ್ನಿರಿ, ಮೊದಲು ಊಟ ಮಾಡೋಣ.
ಬನಸಿರಿ ಪ್ರಕೃತಿಯ ವರದಾನ, ಸಂಪನ್ಮೂಲದ ಉಗ್ರಾಣ. ಬನಸಿರಿ ಪ್ರಕೃತಿಯ ವರದಾನ.